ಸರ್ ಸರ್ ನಿಮಿಷ
ಅಲೌಡ್
ನಿಮಗೆ
ಲೇಡೀಸ್ ಇಳ್ತಿದ್ದಾರೆ.
ಅಲೌಡ್ ಇಲ್ಲ, ಅಲೌಡ್ ಇಲ್ಲ. ಒಳಗಡೆ ಹೊರಗಡೆ ನಿಮ್ಮ ಪ್ರೆಸ್ ಅಲೌಡ್ ಇಲ್ಲ. ಹೊಸ ರೂಲ್ಸ್ ಮಾಡ್ಯಾರ ಇಲ್ಲಿ.
ಮೇಡಮ್.
ಏ, दोन मिनिट थांबा की, दोन मिनिट थांबा. हा, चला आता.
ಇಲ್ಲ, ಮೊಬೈಲ್ ತಡಿ, ಮೊಬೈಲ್.
ಒಳಗೆ ಹೋಗುದು ಯಾರು ಹೋಗುದಿಲ್ಲ.
ಒಳಗೆ ಯಾರೂ ಹೋಗುದಿಲ್ಲ, ಕಾಳಜಿ ಮಾಡ್ತಾರೆ.
ಸರ ಸರ ಎಲ್ಲರಿಗೆ ಮ್ಯಾಲೆ ಅಲೌ ಮಾಡಿ ಅಲ್ಲಿ ಮ್ಯಾಲೆ ಮಾಡ.
ए हात खाली.
ಏನ ವರತಿ केले जाव.
जातो की एक मिनिट थांब.
गॅलरी खाली होऊन ನೋಡ್ರಿ ಮೇಲೆ ಇಲ್ಲಿ ಐತೆ ನೋಡಿ. ಬರ್ರಿ ಬರ್ರಿ ಬೇಕು ಕುರ್ಚಿ ಹೋಗಿ. ಅಣ್ಣ ನಿಜನ.
एकच मिनिट थांब.
ಸ್ವಲ್ಪ ಹಿಂದೆ ಮಾಡ್ರೆ ನಡೀತದೆ ಸರ್ ನಮಗೂ ಇಲ್ಲಿ ನಮ್ದು. ಏ ಅಣ್ಣ, ಕೆಲಸ ಇಲ್ಲ ಅಂದ್ರೆ ಹೋಗಂಗಿಲ್ಲ. ಸ್ಪೆಸಿಫಿಕ್ ಟೈಮ್ ಏನು ಕೆಲಸ ಹೇಳಿದ್ರೆ ಅಷ್ಟೇ ಹೋಗೋದು. ಮೇಡಮ್, ಏನಿಲ್ಲ, ಹೊರ ಮುಂದೆ ಕರೀತಾರೆ ಸರ್, ಬೈದಾರ ಎಕ್ಸ್ಟ್ರಾ.
ಮತದಾನ ಮಾಡದೆ ತಟಸ್ಥವಾಗಿ ಯಾರಾದರೂ ಉಳಿದಿದ್ರೆ ಅವ್ರ ಕೈ ಎತ್ತಬೇಕು. ಯಾರೂ ಇಲ್ಲ. ನೀವು ಮುಗಿಸ್ಕೊಳ್ಳಿ. ಇವರ ಪರವಾಗಿ ಸರಿಯಾಗಿ ನೋಡ್ಕೊಳ್ರಪ್ಪ. ಹ್ಮ್. ಇವರ ಪರವಾಗಿ ಕೈ ಎತ್ತುವ ಮೂಲಕ ಮತ ಚುನಾ ಚಲಾವಣೆ ಮಾಡಬೇಕು. ಅವರ ಪರವಾಗಿ ಅವರು ಕೈ ಎತ್ತಬೇಕು.
ಆನಂದ ಚವ್ಹಾಣ್ ಇವರ ಪರವಾಗಿರೋರು ಕೈ ಎತ್ತಬೇಕು.
ರಿಪೀಟ್ ಆಯ್ತಾ? ರೆಕಾರ್ಡ್ ಐತೆ.
ಓಕೆ, ಎಲ್ಲ ಸಹಿ ಸಹಿ ಮಾಡಿ.
ಸವಿತಾ ಕಾಂಬಳೆ ಮೇಯರ್ ಅಲ್ಲ.
ಈಗ ಶ್ರೀ ಆನಂದ್ ಚವ್ಹಾಣ್ ಇವರ ವಿರೋಧವಾಗಿ ಕೈ ಎತ್ತುವ ಮೂಲಕ ಮತ ಚಲಾವಣೆ ಮಾಡಬೇಕು. ನೋಡ್ಕೊಂಡು ಕೈ ಕೆಳಗೆ ಬಿಡ್ಬೋದು. ನೋಡ್ಕೊ. ತಟಸ್ಥವಾಗಿ ಉಳಿಯುವಂತೆ ಯಾರಾದರೂ ಉಳಿದಿದ್ರೆ ಕೈ ಎತ್ತಬಹುದು.
ಕೆಳಗೆ ಬಿತ್ತದಲ್ಲಿ ತಲೆ ಹೊಡಿತೈತಿ. ಈ ಕಡೆ ತಗೋ.
ಶ್ರೀ ಆನಂದ್ ಚವ್ಹಾಣ್ ಇವರು ಒಟ್ಟು ಮೂವತ್ತೊಂಬತ್ತು ಮತಗಳನ್ನು ಪಡೆದಿದ್ದು, ಅತಿ ಹೆಚ್ಚು ಮತ ಮತಗಳನ್ನು ಪಡೆದಿದ್ದು, ಕರ್ನಾಟಕ ಮಹಾನಗರ ಪಾಲಿಕೆ ಚುನಾವಣೆ ನಂಬರ್ ಎಪ್ಪತ್ತೊಂದು ಎಂಬ ಎಂಬತ್ತೆರಡು ಐದರ ಪರವಾಗಿ ಮಹಾಪೌರರಾಗಿ ಆಯ್ಕೆಯಾಗಿರುತ್ತಾರೆ ಎಂದು ನಾನು ಘೋಷಿಸುತ್ತಿದ್ದೇನೆ. ಆಯ್ಕೆಯಾದಂಥ ಮಹಾಪೌರ ಮತ್ತು ಉಪ ಮಹಾಪೌರರಿಗೆ ಅಭಿನಂದನೆಗಳು. ರಾಷ್ಟ್ರಗೀತೆಯೊಂದಿಗೆ ಸಭೆ ಮುಕ್ತಾಯ ಮಾಡುವ ಮೊದಲು.
ಆ, ಮತಗಣನೆ ಮಾಡಿದ್ದು ಉಪ ಮಹಾಪೌರರ ಸ್ಥಾನಕ್ಕೆ ಚುನಾವಣೆ. ಶ್ರೀಮತಿ ಜ್ಯೋತಿ ರಾಜು ಕಡೋಲ್ಕರ್ ಅವರು ಪರವಾಗಿ ಇಪ್ಪತ್ತು, ವಿರೋಧವಾಗಿ ಮೂವತ್ತೊಂಬತ್ತು, ತಟಸ್ಥ ಸೊನ್ನೆ, ಗೈರು ಹಾಜರು ಆರು, ಒಟ್ಟು ಅರವತ್ತೈದು. ಶ್ರೀ ಆನಂದ್ ಚವ್ಹಾಣ್ ಅವರಿಗೆ ಪರವಾಗಿ ಬಂದಿದ್ದು ಮೂವತ್ತೊಂಬತ್ತು, ವಿರೋಧವಾಗಿ ಬಂದಿದ್ದು ಇಪ್ಪತ್ತು, ತಟಸ್ಥ ಸೊನ್ನೆ, ಗೈರು ಹಾಜರು ಆರು, ಒಟ್ಟು ಅರವತ್ತೈದು. ರಾಷ್ಟ್ರಗೀತೆ, ರಾಷ್ಟ್ರ ರಾಷ್ಟ್ರಗೀತೆ.
अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मांगे, गाहे तव जय गाथा। जन गण मंगलदायक जय हे भारत भाग्य विधाता। जय हे जय हे जय हे, जय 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 हे।
ಸವಿತಾ ಕಾಂಬಳೆ ಅವರು ಇವತ್ತು ಬೆಳಗಾವಿ ಮಹಾಪೌರರಾಗಿ ಆಯ್ಕೆಯಾಗುವ ಮೂಲಕ ಒಬ್ಬ ಕಾರ್ಮಿಕ ಮಹಿಳೆ, ಪೌರ ಕಾರ್ಮಿಕ ಮಹಿಳೆ ಇವತ್ತು ಮಹಾಪೌರರಾಗಿ ಇತಿಹಾಸ. ಆ ಕಾರ್ಯಕ್ರಮಕ್ಕೆ ಶಾಸಕರಾಗಿರುವಂತಹ ಅಭಯ ಪಾಟೀಲ್, ಮಾಜಿ ಶಾಸಕರಾಗಿರುವಂತಹ ಆನಂದ್ ಪಾಟೀಲ್ ಅವರ
ಎಂ ಪಿ ಅವ್ರನ್ನ ಬಿಟ್ಟು ಬಂದಾರ. ಎಂ ಪಿ ಅವರೆಲ್ಲ ಪಾಪ ಅಲ್ಲಿಂದಾರ.
ಮುಂದೆಲ್ಲ ಓಡತಿ ಮತ್ತೆ.
ತಳಬೇಡ್ರಿ, ತಳಬೇಡ್ರಿ. जरासं मागे मागे. नाही नाही, खरंच मागे. अरे तुझ्या या इथे यायला लागलास
ಒಳಗ ಒಳಗ ಹಾಕ್ಬೇಕು ಹೊರಗೆ ಬರ್ಬೇಕೈತಿ. ಒಳಗ ಆಮೇಲೆ ಹಾಕ್ರ ಅದ್ರೇನು.
मॅडम द्या बुके द्या मॅडम बुके द्या
ಹಿಂದಿದ್ರ
मॅडम मॅडम बुके द्या.
Hello hello.
Sir ಸ್ವಲ್ಪ ಹಾಂ ಸರ್ ಹಾಂ sir
नाही का?
Yes, thank you.
ಆತ ಬನ್ನಿಂದ.
Girish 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 अजून मागे. येस.
ಆನಂದ್ ಆನಂದ ಗಿಡ ಬಗಾದ್ರ. ದೊಡ್ಡ ಸಂದೇಶ ರವಾನೆಯಾಗಿದೆ. ಸವಿತಾ ಕಾಂಬ್ಳೆ ಅವರು
मॅडम मॅडम चव्हाण चव्हाण
ಜೊತೆಗೆ ಕಾಂಗ್ರೆಸ್ಸಿಂದ
Single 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 ಕೆಲವು.
ಬೆಳಗಾವಿ ಮೇಯರ್ ಆಯ್ಕೆಯಾಗಿದೆ. ಸವಿತಾ ಕಾಂಬ್ಳೆ ಅವರು
Side side.
ಆ ನಂತರದಲ್ಲಿ.
ನಾ ಹಾಕ್ತಾನ ಅಲ್ಲೇ ತಗೋರಪ್ಪ ಯೂಟ್ಯೂಬ್ದಾಗ ಎಲ್ಲ ಹಾಕ್ತಾನ ಯೂಟ್ಯೂಬ್ದಾಗ ಬೆಳಗಾವಿ ವರದಿ.
ಇವ್ರು ಪ್ರೆಸ್ ಮೀಟ್ ನಡೆದೈತಿ ಕೆಳಗಡೆ, ಬೇಡ ಅದು ಪ್ರೆಸ್ ಮೀಟ್ ನಡೆದದಲ್ಲ, ಪ್ರೆಸ್ ಮೀಟ್ ನಡೆದೈತಿ.
ಹಾ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನಾನು ಈ ಮೇಯರ್ ಆಯ್ಕೆ ಮಾಡಿದ ನನ್ನ ಪಕ್ಷದವರಿಗೆ ಧನ್ಯವಾದ.
ಮೇಡಮ್, ಅವರ್ಸ್ ಬರ್ತಾ ಇಲ್ಲ, ಸೌಂಡ್ ಸ್ವಲ್ಪ ಜಾಸ್ತಿ ಆಗ್ಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಈ ಮೇಯರ್ ಸ್ಥಾನಕ್ಕೆ ಆರಿಸಿಕೊಟ್ಟಂತ ನನ್ನ ಪಕ್ಷದವರಿಗೆ, ಗಣ್ಯ ಮಾನ್ಯರಿಗೆ ಎಲ್ಲರಿಗೂ ಧನ್ಯವಾದ. ಹಾಗೆ ಸದಸ್ಯರಿಗೂ ನಾನು ಧನ್ಯವಾದ ಹೇಳ್ತೇನೆ. ಹಾಗೆ ಬೆಳಗಾವಿ ಜನತೆಗೆ ನನಗೆ ಇದೊಂದು ಅವಕಾಶ ಕೊಟ್ಟದಕ್ಕೆ ಒಂದು ವರ್ಷ ಒಳಗೆ ನಾನು ಅಭಿವೃದ್ಧಿ ಕಾಮಗಾರಿ ಕಡೆನ ಗಮನ ಕೊಡ್ತೇನೆ. ನನ್ನ ನನ್ನ ಕೈಲಿ ಎಷ್ಟು ಆಗ್ತದೆ ಅಷ್ಟು ಆದಷ್ಟು ನಾನು ವರ್ಕ್ ಮಾಡ್ತೇನೆ, ಡೆವಲಪ್ಮೆಂಟ್ ವರ್ಕ್ ಮಾಡ್ತೇನೆ. ಧನ್ಯವಾದ
ಮೇಡಮ್, ಬೆಳಗಾವ್ ಬಹಳ ಕುಂಠಿತ ಆಗಿದೆ ಈಗ ಒಂದು ವರ್ಷದಿಂದ. ಅದನ್ನ ನಿಮ್ಮ ನಿಮ್ಮ ಪ್ಲಾನ್ಗಳು ಏನೇನು? ಇದೇ ತರನಾಗ ಒಂದು ಕನಸು ಇಟ್ಕೊಂಡ್ ಬಂದಿರ್ತಾರೆ ಪ್ರತಿಯೊಬ್ಬರು ಮೇಯರ್ಗಳು ಆಗ್ಬೇಕಂತ.
ಇದಾರೆ ಇದಾರೆ
ನೀವ್ ಏನ್ ಡೆವಲಪ್ ಮಾಡ್ತೀರಿ, ಏನ್ ಹೊಸದನ್ನ ಕಾಣ್ಬೋದು?
ಸರ್. ನಮ್ಮ ಸದಸ್ಯರನ್ನೆಲ್ಲ ಕೇಳಿಕೊಂಡು ಏನಾಗ್ತದೆ ನಾವು ಅದನ್ನ ಏನದ ಅದನ್ನ ಅಭಿವೃದ್ಧಿ ಮಾಡಕ್ಕೆ ಟ್ರೈ ಮಾಡ್ತೇವೆ.
ಅಲ್ಲ, ಕಾರ್ಮಿಕ ಮಹಿಳೆ ಇದ್ದವರು ಈಗ ಮಹಾಪೌರರಾಗಿದ್ದಾರೆ, ಏನ್ ಅನ್ಸುತ್ತೆ ನಮ್ಗೆ?
ಮೇಡಮ್, ಪೌರ್
ತುಂಬಾ ಹೆಮ್ಮೆ ಆಗ್ತದೆ ಈ ಸ್ಥಾನ ಕೊಟ್ಟದ ನಮ್ಮ ಪಕ್ಷದವರಿಗೆ ಧನ್ಯವಾದ.
ಮೇಡಮ್, ಪೌರ ಕಾರ್ಮಿಕರ ಸಮಸ್ಯೆಗಳು ಅದಾವ ಸರ್. ಅವ್ರಿಗೆ ಸರಿಯಾಗಿ ಸ್ಯಾಲ್ರಿ ಸಿಗ್ತಾ ಇಲ್ಲ. ಇದ್ರ ಕಡೆ ತಮ್ಮ ಗಮನ ಹರಿಸ್ತಾರ? ಹೌದು, ತಮಗೂ ಇದೆ, ತಾವು ಇದನ್ನ ಅನುಭವಿಸಿ ಬಂದಿದ್ದೀರಿ.
ಹೌದು, ಮುಂದೆ ನೋಡ್ತೇನೆ ಸರ್. ಮುಂದೆ ಇದ್ರೊಳಗನ ಅದ್ರ ಬಗ್ಗೆ ಇದನ್ನ ಮಾಡಿ ಹೇಳ್ತೀನಿ
Thank
ಈ ಬರೀ ಬಜೆಟ್ ಅಲ್ಲಿ ಏನಾದ್ರು ಹೊಸದಾಗಿ ಯೋಜನೆ ಅನೌನ್ಸ್ ಮಾಡ್ತಾರೆ?
ಸರ್. ಮುಂದೆ ಹೇಳ್ತೇನೆ ರೀ, ಇನ್ನ ನೋಡೋಣ ರೀ. ಮುಂದೆ ಎಲ್ಲಾರ್ದು ಇದನ್ನ ಆದ್ಮೇಲೆ.
thank you.
Thank you, ಧನ್ಯವಾದ.
ಏ.